Hi friends, welcome back to my YouTube channel DurgaVishu ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತೊಂದು ಒಳ್ಳೆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಏನು ರೆಸಿಪಿಯಪ್ಪ ಅದು ಅಂತ ಅಂದರೆ ಗಿಣ್ಣಿನ ರೆಸಿಪಿ. ಹಸುವಿನ ಹಾಲಿನಿಂದ ಗಿಣ್ಣನ್ನು ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನಾನು ಗಿಣ್ಣು ಮಾಡೋದಕ್ಕೆ ಅಕ್ಕಿನಲ್ಲಿ ಮಾಡ್ಕೋತಾ ಇದ್ದೇನೆ. ಇವತ್ತು ಒಂದು ಹಳೆ ವಿಡಿಯೋ ಹಾಕಿದ್ದೀನಿ, ಅದರಲ್ಲಿ ಅವಲಕ್ಕಿಯಿಂದ ಮಾಡಿದ್ದೀನಿ. ನಾನು ಈ ರೆಸಿಪಿನ ಅಕ್ಕಿಯಿಂದ ಮಾಡ್ತಾಯಿದ್ದೀನಿ. ಈಗ ಗಿಣ್ಣು ಮಾಡೋದಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಹಚ್ಕೊಂಡು ಪಾತ್ರೆ ಇಟ್ಕೊಂಡು ಗಿಣ್ಣಾರನ್ನು ಹಾಕೋತಾ ಇದ್ದೀನಿ. ಹಸು ಕರು ಹಾಕಿದ ಎರಡನೇ ದಿನದ ಹಾಲು ನಾನು ತಂದು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಇವತ್ತು ಫ್ರೀ ಇತ್ತು, ಆದ್ದರಿಂದ ಇವತ್ತು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಹಾಲನ್ನು ಕಾಯೋದಕ್ಕೆ ಇಟ್ಬಿಟ್ಟು ಒಂದು ಬಾಂಡಿನಲ್ಲಿ ಸ್ವಲ್ಪ ಅಕ್ಕಿ ತಗೊಂಡಿದ್ದೀನಿ. ರೇಷನ್ ಅಕ್ಕಿನ ಹುರ್ಕೋತಾ ಇದ್ದೀನಿ. ನಮ್ಮ ಸೈಡು ಹಳ್ಳಿ ಸೈಡೆಲ್ಲ ನಮ್ಮಮ್ಮ ಇದೇ ಥರ ಮಾಡ್ತಾಯಿದ್ದಿದ್ದು, ಅದರಿಂದ ನಾನು ಇದೇ ಥರನೇ ಮಾಡ್ತಾಯಿದ್ದೀನಿ. ಈ ಥರ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ರವೆಲೂ ಕೂಡ ಮಾಡ್ತಾರೆ, ಅವಲಕ್ಕಿಲೂ ಕೂಡ ಮಾಡ್ತಾರೆ. ನಾನು ಅಕ್ಕಿನಲ್ಲಿ ಮಾಡ್ಕೋತಾ ಇದ್ದೀನಿ. ಈ ಗಿಣ್ಣಾಲು ತುಂಬ ಹೆಲ್ದಿ ಕೂಡ, ತಿನ್ನಬೇಕು ಅವಾಗವಾಗ, ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಅಕ್ಕಿನ ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಗಿಣ್ಣಾಲನ್ನು ಕಾಯಕ್ಕೆ ಇಟ್ಟಿದ್ನಲ್ಲ, ಗಿಣ್ಣಲ್ಲಿ ಚೆನ್ನಾಗಿ ಹೊಡ್ಕೊಂಡು ಚೆನ್ನಾಗಾಗಿದೆ. ಚೆನ್ನಾಗಿ ಕುದಿಸ್ಬೇಕು ಹಾಲನ್ನು. ಒಂದು 7ರಿಂದ 8 ಬಾರಿ ಕುದಿ ಬರಬೇಕು ಹಾಲು. ಚೆನ್ನಾಗಿ ಹಾಲು ಕಾಯಿತು ಅಂತ ಅಂದರೆ ಗಿಣ್ಣಿನ ರೆಸಿಪಿ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಅಂಟಂಟು ಬಂದ್ಬಿಡುತ್ತೆ ಗಿಣ್ಣು. ಆದ್ದರಿಂದ ಹಾಲನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ನೋಡಿ, ಈಗ ಬೆಲ್ಲನ ಹಾಕ್ತಾಯಿದ್ದೀನಿ. ಅಚ್ಚು ಬೆಲ್ಲ ಆದರೂ ಹಾಕೋಬೋದು, ಉಂಡೆ ಬೆಲ್ಲ ಕೂಡ ಹಾಕೋಬೋದು. ಈಗ ಅಕ್ಕಿನ ಹುರ್ಕೊಂಡಿದ್ನಲ್ವ, ಅದು ಸ್ವಲ್ಪ ಆರಿದೆ. ಆರೋದಕ್ಕೆ ಬಿಟ್ಟು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಪುಡಿ ಮಾಡ್ಕೊತೀನಿ ಅಷ್ಟೇ, ಜಾಸ್ತಿ ಏನು ಮಾಡ್ಕೊಳಲ್ಲ. ಗಿಣ್ಣಾಲಿಗೆ ಎಷ್ಟು ಬೇಕೋ ಅಷ್ಟೇ ಅಕ್ಕಿನ ಹಾಕ್ಕೊಂಡ್ರೆ ಟೇಸ್ಟ್ ಬರುತ್ತೆ. ಇವಾಗ ಇದನ್ನು ನೈಸಾಗಿ ಮಾಡ್ಕೊಳ್ಳಲ್ಲ, ಸ್ವಲ್ಪ ತರಿಯಾಗಿ ಮಾಡ್ಕೊತೀನಿ. ಈ ರೀತಿ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ಕುದಿ ಬರ್ತಾನೆ ಇರಬೇಕು, ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿ ಹಾಲು ಚೆನ್ನಾಗಿ ಕುದಿ ಬರಬೇಕು. ನೋಡಿ ಈ ರೀತಿ. ಈಗ ಇದಕ್ಕೆ ಅಕ್ಕಿನ ಪುಡಿ ಮಾಡಿದ್ನಲ್ಲ, ಅದನ್ನು ಹಾಕ್ಕೋತಾ ಇದ್ದೀನಿ. ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಆದ್ದರಿಂದ ತಿರ್ಪ್ಕೋತಾನೆ ಇರಬೇಕು ಇದನ್ನು. ಚೆನ್ನಾಗಿ ಬೇಯಬೇಕು ಅಕ್ಕಿ. ಚೆನ್ನಾಗಿ ಬೆಂದು ಮೆತ್ತಗೆ ಅನ್ನ ಆಯಿತು ಅಂದರೆ ತುಂಬ ಚೆನ್ನಾಗಿರುತ್ತೆ. ಉದುದ್ರಾಗಿರಬಾರ್ದು ಇದು, ಸ್ವಲ್ಪ ಮೆತ್ತಗೆ ಇರಬೇಕು. ಚೆನ್ನಾಗಿ ನುಣ್ಣಗೆ ಅಕ್ಕಿ ಎಲ್ಲ ಬೇಯಬೇಕು, ಆವಾಗ ಒಳ್ಳೆ ಟೇಸ್ಟ್ ಕೊಡುತ್ತೆ ಗಿಣ್ಣು.
ಚೆನ್ನಾಗಿ ನೀರೆಲ್ಲ ಸುಂಡೋವರೆಗೂ ಕುದಿಸ್ಕೊಬೇಕು. ಈಗ ಇದಕ್ಕೆ ಒಂದೆರಡು ಏಲಕ್ಕಿ ಕಾಯನ್ನು ಹಾಕ್ತಾಯಿದ್ದೀನಿ. ನೀವು ಬೇಕು ಅಂತ ಅಂದರೆ ಇದಕ್ಕೆ ಕಡಲೆ ಬೀಜ ಕೂಡ ಹುರಿದಾಕೋಬೋದು. ಕಡಲೆ ಬೀಜ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡಾದರೂ ಹಾಕ್ಬೋದು, ಹಾಗೆ ಆದರೂ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಬೇಕು ಅಂದರೆ ಡ್ರೈ ಫ್ರೂಟ್ಸ್ ಕೂಡ ಹಾಕೋಬೋದು. ನಮ್ಮನೇಲಿ ಅದನ್ನೆಲ್ಲ ಜಾಸ್ತಿ ಯಾರೂ ತಿನ್ನಲ್ಲ, ಆದ್ದರಿಂದ ಸ್ವಲ್ಪ ಲೈಟಾಗೆ ಮಾಡ್ಕೋತಾ ಇದ್ದೀನಿ. ಈ ರೀತಿ ಲೈಟಾಗಿ ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಅಕ್ಕಿ ಎಲ್ಲ ಕಂಪ್ಲೀಟಾಗಿ ಬೆಂದಿದೆ. ಇದನ್ನು ಅನ್ನ ಅಳ್ಳೋದಕ್ಕೆ ಬಿಡಬೇಕು. ನೀರೆಲ್ಲ ಚೆನ್ನಾಗಿ ಕಡಿಮೆ ಆಗಬೇಕು. ನೀರು ಚೆನ್ನಾಗಿ ಕಡಿಮೆ ಆದಮೇಲೆ ಗಿಣ್ಣು ಆಗಿರುತ್ತೆ. ತಳ ಹತ್ಬಿಡುತ್ತೆ, ಆದ್ದರಿಂದ ತಿರ್ಕೊತಾ ಇದ್ದೀನಿ. ಒಂದು ಮುಚ್ಚಳವನ್ನು ಮುಚ್ಚಿ ಒಂದು 10 ನಿಮಿಷ ಬಿಟ್ಟ ನಂತರ ಈ ರೀತಿ ಗಿಣ್ಣು ರೆಡಿಯಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿ ಆರೋಗ್ಯಕರವಾಗಿ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಈ ರೆಸಿಪಿನ. ರವೆಲೂ ಕೂಡ ಮಾಡ್ಬೋದು. ನೆಕ್ಸ್ಟ್ ಸಾರಿ ಗಿಣ್ಣಲ್ಲಿ ಸಿಕ್ತು ಅಂದರೆ ರವೆಲಿ ಮಾಡ್ತೀನಿ. ಈ ಸಾರಿ ಅಕ್ಕಿಲೇ ಮಾಡ್ಕೊಂಡಿದ್ದೀನಿ. ಹಳೆ ವಿಡಿಯೋ ಹಾಕಿದ್ದೀನಿ ನೋಡಿ, ಅದರಲ್ಲಿ ಅವಲಕ್ಕಿನ ಮಾಡ್ಕೊಂಡಿದ್ದೀನಿ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.